I am a Karyakarta of the party. Today my only job is to strengthen the hands of our new president, Annan Nainar Nagendran அவர்கள்.
ಜೈ ಶ್ರೀರಾಮ್. ಕರ್ನಾಟಕದಲ್ಲಿಯೇ ಖಡಕ್ ಐಪಿಎಸ್ ಆಫೀಸರ್ ಆಗಿ ಮಿಂಚಿದ್ದ ಸಿಂಗಂ ಎಂದೇ ಹೆಸರುವಾಸಿಯಾಗಿದ್ದ ಅಣ್ಣಾಮಲೈರವರನ್ನು ದೊಡ್ಡ ಸ್ಥಾನಕ್ಕೆ ಕೂರಿಸಿಯೇ ತೀರುತ್ತೇನೆ ಎಂದು ಲಕ್ಷಾಂತರ ಜನರ ಮುಂದೆ ಪ್ರಧಾನಿ ಮೋದಿಜಿಯವರು ಶಪಥ ಮಾಡಿದ್ದಾರೆ. ಅಸಲಿಗೆ ಅಣ್ಣಾಮಲೈರವರನ್ನು ತಮಿಳುನಾಡಿನ ಬಿಜೆಪಿ ರಾಜ್ಯಾಧ್ಯಕ್ಷರು ಸ್ಥಾನದಿಂದ ಇಳಿಸಲು ಮೋದಿ, ಅಮಿತ್ ಶಾ ಮಾಡಿರುವ ಮಾಸ್ಟರ್ ಪ್ಲಾನ್ ಏನು ಗೊತ್ತಾ? ಆ ಸಂಪೂರ್ಣ ವಿಡಿಯೋವನ್ನ ನೋಡಿದರೆ ನಿಜಕ್ಕೂ ದಂಗಾಗಿ ಹೋಗ್ತೀರಾ. ಅದಕ್ಕೂ ಮುನ್ನ ಮುಂದೊಂದು ದಿನ ಅಣ್ಣಾಮಲೈರವರನ್ನು ಮುಖ್ಯಮಂತ್ರಿಯನ್ನಾಗಿ ನೋಡುವ ಬಯಕೆ ನಿಮಗೂ ಇದ್ರೆ ಈ ವಿಡಿಯೋವನ್ನ ತಪ್ಪದೇ ಲೈಕ್ ಮಾಡಿ ಸ್ನೇಹಿತರೆ, ಹಾಗೂ I support Annamalai ಎಂದು ಕಮೆಂಟ್ ಮಾಡಿ ತಿಳಿಸಿ. ಅಣ್ಣಾಮಲೈರವರು ಇಂಜಿನಿಯರಿಂಗ್ ಮುಗಿಸಿ ಯುಪಿಎಸ್ಸಿ ಎಕ್ಸಾಮ್ ಪಾಸ್ ಮಾಡಿ ಎರಡು ಸಾವಿರದ ಹನ್ನೊಂದರಲ್ಲಿ ಐಪಿಎಸ್ ಆಫೀಸರ್ ಆಗಿ ಕರ್ನಾಟಕದಲ್ಲಿ ಸೇವೆ ಸಲ್ಲಿಸಿದರು. ಇನ್ನು ಅವರು ತಮ್ಮ ಐಪಿಎಸ್ ಆಫೀಸರ್ ಹುದ್ದೆಗೆ ರಾಜೀನಾಮೆ ನೀಡಿದಾಗ ಅವರನ್ನು ಕರ್ನಾಟಕದಲ್ಲಿ ಯಾವ ಕ್ಷೇತ್ರದಿಂದಲೂ ಬೇಕಾದರೂ ಎಂಎಲ್ಎ ಅಥವಾ ಎಂಪಿಯಾಗಿ ಎಂದು ಬಿಜೆಪಿಯಿಂದ ಆಫರ್ ನೀಡಲಾಗಿತ್ತು. ಆದರೆ ಅಣ್ಣಾಮಲೈರವರು ಇಲ್ಲಿ ನಿಲ್ಲುವುದು ಬೇಡ, ಬದಲಿಗೆ ಬಿಜೆಪಿ ಎಂದರೆ ಯಾರಿಗೂ ಅಷ್ಟೊಂದು ತಿಳಿಯದ ತಮಿಳುನಾಡಿನಲ್ಲಿ ಪಕ್ಷ ಕಟ್ಟುತ್ತೇನೆ ಎಂದು ಹೇಳಿ ತಮಿಳುನಾಡಿನ ರಾಜಕೀಯಕ್ಕೆ ಧುಮುಕಿದರು. ಅಲ್ಲಿ ಈಗ ಅಣ್ಣಾಮಲೈ ಎಂದರೆ ಪ್ರತಿಯೊಬ್ಬರ ಮನೆ ಮಾತಾಗಿದ್ದಾರೆ. ಆದರೆ ಇದೇ ಸಂದರ್ಭದಲ್ಲಿ ಅಣ್ಣಾಮಲೈರವರನ್ನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ದೊಡ್ಡ ಶಾಕ್ ನೀಡಿದರು ಬಿಜೆಪಿ. ಅಣ್ಣಾಮಲೈರನ್ನು ಮೋದಿಯವರು ಮುಂಚಿನಿಂದಲೂ ಸಹ ತುಂಬಾನೇ ಗೌರವಿಸುತ್ತಾರೆ. ಅಣ್ಣಾಮಲೈರವರು ಕೂಡ ಮೋದಿಯವರ ಬಗ್ಗೆ ಅಪಾರ ಗೌರವವನ್ನಿಟ್ಟುಕೊಂಡಿದ್ದಾರೆ. ಅಣ್ಣಾಮಲೈ ಮೇಲಿನ ನಂಬಿಕೆಯಿಂದಾಗಿ ಅವರನ್ನು ಏಕಾಏಕಿ ತಮಿಳುನಾಡಿನ ರಾಜ್ಯಾಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದರು. ಆದರೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಬಿಜೆಪಿಗೆ ತಮಿಳುನಾಡಿನಲ್ಲಿ ಒಂದು ಸ್ಥಾನ ಕೂಡ ಬರಲಿಲ್ಲ. ಇದಕ್ಕೆ ಕಾರಣ ಬಿಜೆಪಿ ಮತ್ತು ಎಐಎಡಿಎಂಕೆ ಬೇರೆ ಬೇರೆಯಾಗಿ ಸ್ಪರ್ಧಿಸಿ ತಮ್ಮ ವೋಟ್ಗಳನ್ನೆಲ್ಲ ವಿಭಜನೆಯಾಗಿ ಒಂದು ಸ್ಥಾನವೂ ಕೂಡ ಗೆಲ್ಲಲು ಸಾಧ್ಯವಾಗಲಿಲ್ಲ. ಇನ್ನು ಮುಂದಿನ ವರ್ಷ ತಮಿಳುನಾಡಿನಲ್ಲಿ ವಿಧಾನಸಭೆ ಚುನಾವಣೆ ನಡೆಯಲಿದೆ. ಇನ್ನು ತಮಿಳುನಾಡಿನ ಖ್ಯಾತ ನಟ ತಲಪತಿ ವಿಜಯ್ರವರು ಕೂಡ ಚುನಾವಣೆಯ ಅಂಗಳಕ್ಕೆ ಧುಮುಕಿದ್ದಾರೆ. ಇನ್ನು ಈ ಬಾರಿಯೂ ಮೈತ್ರಿ ಇಲ್ಲದೆ ಚುನಾವಣೆಯಲ್ಲಿ ಸ್ಪರ್ಧಿಸಿದರೆ ಡಿಎಂಕೆನೇ ಅಧಿಕಾರಕ್ಕೆ ಬರಲಿದೆ. ಏಕೆಂದರೆ ನಟ ವಿಜಯ್ಗೆ ಸಿಕ್ಕಾಪಟ್ಟೆ ಫ್ಯಾನ್ ಫಾಲೋಯಿಂಗ್ ಮತ್ತು ಕ್ರೇಜ್ ಜಾಸ್ತಿ ಇದೆ. ಅದಕ್ಕಾಗಿ ಎಐಎಡಿಎಂಕೆ ಮತ್ತು ಬಿಜೆಪಿ ಮಧ್ಯೆ ವೋಟ್ಗಳು ಸ್ಪ್ಲಿಟ್ ಆಗಿ ಡಿಎಂಕೆಗೆ ಲಾಭವಾಗಲಿದೆ. ಇಬ್ಬರ ಜಗಳ ಮೂರನೆಯವರಿಗೆ ಲಾಭವಾದಂತೆ.
ಅದಕ್ಕಾಗಿ ಬಿಜೆಪಿ ಮತ್ತು ಎಐಎಡಿಎಂಕೆ ಒಟ್ಟಿಗೆ ಚುನಾವಣೆಯನ್ನು ಎದುರಿಸಲಿದೆ. ಆದರೆ ಎಐಎಡಿಎಂಕೆಗೆ ಅಣ್ಣಾಮಲೈ ಕಂಡರೆ ಒಂದು ಚೂರು ಇಷ್ಟವಿಲ್ಲ. ಏಕೆಂದರೆ ಡಿಎಂಕೆ ಪಕ್ಷ ಎಷ್ಟು ಭ್ರಷ್ಟರೋ ಎಐಎಡಿಎಂಕೆ ಕೂಡ ಅಷ್ಟೇ ಭ್ರಷ್ಟರು. ಇವರು ಮಾಡಿದ್ದ ಅನೇಕ ಕರ್ಮಕಾಂಡಗಳನ್ನು ಅಣ್ಣಾಮಲೈರವರು ಒಂದೊಂದಾಗಿ ಬಿಚ್ಚಿಟ್ಟಿದ್ದರು. ಈ ಕಾರಣದಿಂದ ಅಣ್ಣಾಮಲೈ ಕಂಡರೆ ತಮಿಳುನಾಡಿನ ಯಾವ ಪಕ್ಷಕ್ಕೂ ಹಿಡಿಸುವುದಿಲ್ಲ. ಈ ಕಾರಣದಿಂದಾಗಿ ಅಣ್ಣಾಮಲೈರನ್ನು ಅಧ್ಯಕ್ಷ ಸ್ಥಾನದಿಂದ ಕೆಳಗಿಳಿಸಿ ನೈನಾರ್ ನಾಗೇಂದ್ರನ್ರವರನ್ನು ಬಿಜೆಪಿಯ ರಾಜ್ಯಾಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದಾರೆ. ಅಸಲಿಗೆ ಈ ನೈನಾರ್ ನಾಗೇಂದ್ರನ್ ಯಾರು ಎಂದು ಮೊದಲು ತಿಳಿದುಕೊಳ್ಳಬೇಕು. ಈತ ಮುಂಚೆ ಎಐಎಡಿಎಂಕೆ ಪಾರ್ಟಿಯಲ್ಲಿ ಎಂಎಲ್ಎ ಆಗಿದ್ದ. ಜಯಲಲಿತಾ ಸಿಎಂ ಆಗಿದ್ದಾಗ ಸಾರಿಗೆ ಸಚಿವನಾಗಿ ಕೂಡ ಕೆಲಸವನ್ನ ಮಾಡಿದ್ದ. ಇವರು ಎರಡು ಸಾವಿರದ ಹದಿನೇಳರಲ್ಲಿ ಎಐಎಡಿಎಂಕೆ ತೊರೆದು ಬಿಜೆಪಿ ಸೇರಿಕೊಂಡರು. ಈಗ ಅವರನ್ನು ಅಧ್ಯಕ್ಷರನ್ನಾಗಿ ಘೋಷಣೆ ಮಾಡಿದ್ದಾರೆ. ಇವರು ಅಧ್ಯಕ್ಷರಾಗಿರುವ ಕಾರಣ ಎಐಎಡಿಎಂಕೆ ಮತ್ತು ಬಿಜೆಪಿಯಲ್ಲಿ ಯಾವುದೇ ಇರುಸು ಮುರುಸಾಗಲಿ ಜಗಳಗಳು ಇರುವುದಿಲ್ಲವೆಂಬ ಕಾರಣಕ್ಕೆ ಇವರನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಇವೆಲ್ಲವೂ ಕೂಡ ಅಮಿತ್ ಶಾ ರವರ game plan.
I am a Karyakarta of the party. Today my only job is to strengthen the hands of our new president, Annan Nainar Nagendran Avargal. And the party unanimously, the party has decided Annan Nainar Nagendran Anna will lead our Bharatiya Janata Party into the twenty twenty-six assembly elections. After the arrival of our Honorable Home Minister Amit Shah Avargal, the N D A has become bigger, the N D A has become stronger, the N D A in Tamil Nadu has become dynamic.
ಅಣ್ಣಾಮಲೈರವರು ಕೂಡ ನೈನಾರ್ ನಾಗೇಂದ್ರನ್ ರವರ ಅಧ್ಯಕ್ಷತೆಯಲ್ಲಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ ಬಿಜೆಪಿಯನ್ನು ಅಧಿಕಾರಕ್ಕೆ ತರಲು ನಾವೆಲ್ಲರೂ ಕಷ್ಟಪಟ್ಟು ದುಡಿಯುತ್ತೇವೆ ಎಂದು ಹೇಳಿಕೆ ನೀಡಿದ್ದಾರೆ. ಇನ್ನು ಮತ್ತೊಂದೆಡೆ ಅಣ್ಣಾಮಲೈರವರನ್ನು ದೊಡ್ಡ ಸ್ಥಾನದಲ್ಲಿ ಕೂರಿಸಿಯೇ ತೀರುತ್ತೇನೆಂದು ಮೋದಿಜಿಯವರು ಶಪಥ ಮಾಡಿದ್ದಾರೆ. ಅಣ್ಣಾಮಲೈರವರಿಗೆ ಈಗ ಕೇವಲ ನಲವತ್ತು ವರ್ಷ ವಯಸ್ಸು. ಅವರಿಗಿರುವ ಅಪಾರ ಜ್ಞಾನ ಮತ್ತು ಎಲ್ಲ ವಿಚಾರಗಳ ಬಗ್ಗೆ ಶ್ರದ್ಧೆ ಅವರನ್ನು ಖಂಡಿತ ಒಂದಲ್ಲ ಒಂದು ದಿನ ದೇಶದ ಪ್ರಧಾನಿ ಆಗುವ ಎಲ್ಲ ಲಕ್ಷಣಗಳಿವೆ ಎಂದು ಮೋದಿಜಿಯವರು ಅಣ್ಣಾಮಲೈರನ್ನು ಹಾಡಿ ಹೊಗಳಿದ್ದಾರೆ. ಇನ್ನು ಅಣ್ಣಾಮಲೈರವರು ಕೂಡ ಮೋದಿಜಿಯವರು ರಾಮನಾದರೆ ನಾನು ಹನುಮಂತನಂತೆ ಸದಾ ಅವರ ಸೇವೆ ಮತ್ತು ಭಾರತೀಯ ಜನತಾ ಪಕ್ಷದ ಸೇವೆಯಲ್ಲಿ ತೊಡಗಿರುತ್ತೇನೆ. ಯಾವುದೇ ಅಧಿಕಾರಕ್ಕಾಗಲಿ ಅಥವಾ ಸ್ಥಾನಕ್ಕಾಗಲಿ ನಾನು ಬಿಜೆಪಿಯನ್ನು ಸೇರಿಲ್ಲ, ಬದಲಿಗೆ ದೇಶ ಸೇವೆ ಮಾಡಲು ಬಂದಿದ್ದೇನೆ ಎಂದು ಹೆಮ್ಮೆಯಿಂದ ಹೇಳಿಕೊಂಡಿದ್ದಾರೆ. ಅಣ್ಣಾಮಲೈರವರ ಶುದ್ಧ ಮನಸ್ಸು ಮುಂದೊಂದು ದಿನ ಅವರನ್ನು ಮುಖ್ಯಮಂತ್ರಿಯನ್ನಾಗಿ ಮತ್ತು ಪ್ರಧಾನಮಂತ್ರಿಯಾಗಿ ಮಾಡಿಯೇ ತೀರುತ್ತದೆ. ಇನ್ನು ಇದಕ್ಕೆ ನಿಮ್ಮ ಬೆಂಬಲವಿದೆಯಾ? ಹೌದು ಅನ್ನೋ ಹಾಗಿದ್ರೆ I support Annamalai ಅಂತ ಈ ಕೂಡಲೇ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.